ದರ್ಶನ ಕವಿ, ಒಂದು ತಲೆಮಾರಿಗೆ ದರ್ಶನ ನೀಡಿದಂಥ ಕವಿ ಕುವೆಂಪು ಅವರು. ಕನ್ನಡಕ್ಕೆ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದ ಕುವೆಂಪು ರಾಮಾಯಣ ದರ್ಶನಂ ಅವರ ಕೃತಿ ಏನಿತ್ತು, 1955ನೇ ಇಸ್ವಿಯಲ್ಲಿ ಕನ್ನಡಕ್ಕೆ ಮೊಟ್ಟ ಮೊದಲ ಬಾರಿ ಜ್ಞಾನಪೀಠ ಪ್ರಶಸ್ತಿ ಕುವೆಂಪು ಅವರಿಂದ ಬರುತ್ತೆ. ಕೇವಲ 22 ವರ್ಷ ವಯಸ್ಸಿನಲ್ಲಿದ್ದಾಗ ಇವರು ಜಲಗಾರ ನಾಟಕವನ್ನು ಬರೀತಾರೆ. 16-17 ನಾಟಕಗಳು, ಕವನ ಸಂಕಲನಗಳು, ಎರಡು ಪ್ರಮುಖ ಕಾದಂಬರಿಗಳು ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಹೆಗ್ಗಡತಿ. ಮಲೆನಾಡಿನ ಚಿತ್ರಣವನ್ನು ತೆರೆದಿರ್ತಕ್ಕಂಥ ಮಹತ್ವದ ಕಾದಂಬರಿಗಳು ಇವೆರಡು. ಜೊತೆಗೆ ತಮ್ಮ ಆತ್ಮಕಥೆ ನೆನಪಿನ ದೋಣಿಯಲ್ಲಿ ಬರೆದಿದ್ದಾರೆ. ಮಲೆನಾಡಿನ ಚಿತ್ರಗಳು ಆಗಿರ್ಬೋದು, ಎರಡು ಕಥಾ ಸಂಕಲನಗಳು ಸಹ ಇದೆ. ಜೊತೆಗೆ ವಿಚಾರ ಸಾಹಿತ್ಯಕ್ಕೆ ಕುವೆಂಪು ಅವರ ಕೊಡುಗೆ ಬಹಳ ದೊಡ್ಡದು. ವಿಚಾರ ಕ್ರಾಂತಿಗೆ ಆಹ್ವಾನ ಇವರು ಬರೆದಂಥ ಕೃತಿ. ಇನ್ನು ಕನ್ನಡ ಸಾಹಿತ್ಯದ ವಿಮರ್ಶೆಯನ್ನು ಸಹ ಬರೆದಿದ್ದಾರೆ. ರಸೋವೈ ಸಹ ಅಂತೇಳಿ ಹೀಗೆ ಹಲವು ಕೃತಿಗಳನ್ನು ಬರೆದಂಥ ಕುವೆಂಪು ಅವರು ಕನ್ನಡ ನಾಡಿಗೆ ದಾರ್ಶನಿಕ ಕವಿ ಅಂತಾನೆ, ಒಂದು ತಲೆಮಾರಿಗೆ ದರ್ಶನವನ್ನು ನೀಡಿದಂಥ ಕವಿ, ದರ್ಶನ ಕವಿ. ಕುವೆಂಪು ಅವರ ವಿಚಾರಧಾರೆ ಇವತ್ತಿಗೂ ಸಹ ಪ್ರಸ್ತುತ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಕುಪ್ಪಳ್ಳಿಯಲ್ಲಿ ಅವರು ಬೆಳೆದವರು. ಚಿಕ್ಕಮಗಳೂರು ಜಿಲ್ಲೆಯ ಹಿರೇಕೂಡಿಗೆಯಲ್ಲಿ ಜನಿಸಿದವರು. ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದರು. ಕನ್ನಡಕ್ಕೆ ಮಹತ್ವದ ಕೊಡುಗೆಯನ್ನು ನೀಡಿದವರಲ್ಲಿ ಕುವೆಂಪು ಸಹ ಅವರೊಬ್ಬರು. ಮೊಟ್ಟ ಮೊದಲ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕುವೆಂಪು ಅವರಿಗೆ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿತ್ತು. ಈಗ ಇವರಿಗೆ ಭಾರತ ರತ್ನ ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಶಿಫಾರಸು ಮಾಡಿದೆ.